ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಕುಂಬಳಹಳ್ಳಿ ಗ್ರಾಮದಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಅವರು ಸುಮಾರು ಅರವತ್ತೈದು ಲಕ್ಷ ರು ವೆಚ್ಚದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆಯನ್ನು ನೀಡಿದ್ದು, ಇದರಲ್ಲಿ ನಾವು ಮಾಡಿರುವ ಕಾಮಗಾರಿಯ ಜಾಗದಲ್ಲೇ ಬ್ಯಾನರ್ ಹಾಕಿ ಪೂಜೆ ಮಾಡಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಗ್ರಾಮಸ್ಥರ ದಿಕ್ಕು ತಪ್ಪಿಸುವ ಕೆಲಸ ಮಾಡಿದ್ದಾರೆ ಎಂದು ಬಿಜೆಪಿ ಕಾರ್ಯಕರ್ತರು ಆರೋಪವನ್ನ ಮಾಡಿದ್ದಾರೆ. ಕುಂಬಳಹಳ್ಳಿ ಗ್ರಾಮದಿಂದ ರುದ್ರಭೂಮಿಗೆ ಸಂಪರ್ಕಿಸುವ ರಸ್ತೆಯು ಸುಮಾರು ಹನ್ನೆರಡು ಅಡಿಗಳಷ್ಟು ಆಳದಲ್ಲಿ ಇತ್ತು. ರುದ್ರಭೂಮಿಗೆ ಸುಗಮವಾಗಿ ರಸ್ತೆ ನಿರ್ಮಾಣ ಮಾಡುವ ಸಲುವಾಗಿ ಮಣ್ಣು ತುಂಬಿಸಿ ರಸ್ತೆಯನ್ನು ಎತ್ತರ ಮಾಡಿ ನರೇಗಾ ಯೋಜನೆ ಅಡಿಯಲ್ಲಿ ಸುಮಾರು ಆರುನೂರ ಐವತ್ತು ಮೀಟರ್ನಷ್ಟು ಎರಡೂ ಬದಿಯಲ್ಲಿ ಸಿಸಿ ಚರಂಡಿಯನ್ನ ನಿರ್ಮಾಣ ಮಾಡಿದ್ದೇವೆ. ಇನ್ನು ಸಿಸಿ ರಸ್ತೆ ನಿರ್ಮಾಣ ಮಾಡುವ ಸಲುವಾಗಿ ವಿಧಾನ ಪರಿಷತ್ ಸದಸ್ಯರಾದ ಎಂಟಿಬಿ ನಾಗರಾಜ್ರವರ ಅನುದಾನದಲ್ಲಿ ಐದು ಲಕ್ಷ ಅನುದಾನ ತಂದಿದ್ದು ಎಡಬ್ಲ್ಯೂ ಅವರ ಲಾಗಿನ್ನಲ್ಲಿದೆ. ರಸ್ತೆ ನಿರ್ಮಾಣ ಮಾಡುವ ಕಾರ್ಯ ಪ್ರಗತಿಯಲ್ಲಿರುವ ನಡುವೆಯೇ ನಮ್ಮ ಗ್ರಾಮದ ಕಾಂಗ್ರೆಸ್ ಮುಖಂಡರುಗಳು ಶಾಸಕ ಶರತ್ ಬಚ್ಚೇಗೌಡ ಅವರನ್ನ ಕರೆಸಿ ಅರವತ್ತೈದು ಲಕ್ಷ ಅನುದಾನ ಬಂದಿದೆ, ಸಿಸಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಮಾಡುತ್ತೇವೆ ಎಂದು ನಾವು ಕೆಲಸ ಮಾಡಿರುವ ಜಾಗದಲ್ಲಿಯೇ ಬ್ಯಾನರ್ ಕಟ್ಟಿ ಗುದ್ದಲಿ ಪೂಜೆಯನ್ನ ಮಾಡಿಸಿದ್ದಾರೆ. ಇದು ಒಂದು ರೀತಿಯಲ್ಲಿ ಜನರಿಗೆ ಗೊಂದಲ ಮೂಡಿಸುವ ಕೆಲಸ ಆಗಿದೆ. ಈ ರೀತಿ ಕೆಲಸ ಮಾಡುವುದು ಬೇಡ ಎಂಬುದು ಶಾಸಕರಿಗೆ ನಮ್ಮ ಮನವಿ ಎಂದು ಗ್ರಾಮದ ಮುಖಂಡರಾದ ಶಿವಕುಮಾರ್ ರವರು ತಿಳಿಸಿದರು.
ಹೆಸರು ಶಿವಕುಮಾರ್ ಅಂತೇಳಿ, ಕುಂಬಳಹಳ್ಳಿ ಬಿ ಜೆ ಪಿ ಮುಖಂಡರು. ನಮ್ಮ ಹೆಂಡ್ತಿ ಬಂದು ಬಿ ಜೆ ಪಿನಲ್ಲಿ ಮೆಂಬರು. ಈಗ ಈ ನಾವು ಏನು ಹೇಳ್ತಾ ಹೇಳಿಕೆ ಕೊಡ್ತಾ ಇದ್ದೀವಿ ಅಂತಂದರೆ, ಈ ರಸ್ತೆದು ಒಂದು ಹನ್ನೆರಡು ಅಡಿ ಆಳವಾಗಿ ರಸ್ತೆ ಇದ್ದಿದ್ದು, ಕಾಲುವೆ ಇತ್ತು. ಅದು ಓಡಾಡೋಕೆ ಜಾಸ್ತಿ ದುಸ್ತರ ಆಗಿತ್ತು ಜನಗಳಿಗೆ. ಅದನ್ನು ನಾವು ಸರಿಪಡಿಸ್ಬೇಕು, ಅದನ್ನೆಲ್ಲ ನೋಡಿಬಿಟ್ಟು ಅದು ಸರಿಪಡಿಸ್ಬೇಕು ಅಂದ್ಬಿಟ್ಟು ಜಾಸ್ತಿ ಶ್ರಮ ಪಟ್ರಿ. ಶ್ರಮಪಟ್ಟರು ನಮ್ಗೆ ಯಾರೂ ಬೆಂಬಲ ಕೊಟ್ಟಿಲ್ಲ. ಕೊಡ್ದಿದ್ರು ನಾವು ನರೇಗಾದಲ್ಲಿ ಹೋಗ್ಲಿ, ನಮ್ಮ ಎಮ್ ಎಲ್ ಎ ಅನುದಾನ ಸಿಗಲ್ಲ, ನಾವು ಬಿ ಜೆ ಪಿಯಲ್ಲಿರೋದಕ್ಕೋಸ್ಕರ ನಮ್ಗೆ ಎಮ್ ಎಲ್ ಎ ಅನುದಾನ ಸಿಗಲ್ಲ ಅಂದ್ಬಿಟ್ಟು ನರೇಗಾದಲ್ಲಿ ಮಾಡೋಣ ಅಂತೇಳಿ ನಾವು ಜಾಬ್ ಕಾರ್ಡ್ಗಳೆಲ್ಲ ಹೊಂದಿಸ್ಕೊಂಡು ನರೇಗಾದಲ್ಲಿ ಈಗ ಆರುನೂರೈವತ್ತು ಮೀಟ್ರ್ ನಾವು ಚರಂಡಿ ಕಾಮಗಾರಿ ಮುಗಿಸಿದ್ದೀವಿ. ರೋಡ್ದು ಹನ್ನೆರಡು ಅಡಿ ನಾವು ಮಣ್ಣು ಫಿಲ್ ಮಾಡಿ ಮೆಟ್ಲಿಂಗು ಮಾಡಿದ್ದೀವಿ. ಇನ್ನು ಎಮ್ ಎಲ್ ಸಿ ಅನುದಾನದಲ್ಲಿ ನಾವು ಐದು ಲಕ್ಷ ಅಂತೇಳಿ ಫಂಡ್ ತಗೊಂಬಂದು ಎಸ್ಟಿಮೇಟ್ ಕೊಟ್ಟು ಎ ಡಬಲ್ ಇ ಲಾಗಿನಲ್ಲಿದೆ, ಅದನ್ನು ಕಾಂಕ್ರೀಟ್ ರಸ್ತೆ ಮಾಡ್ಬೇಕಂತೇಳಿ ನಾವು ಆಲ್ರೆಡಿ ಈಗ ಪ್ರೊಸೆಸ್ಸಲ್ಲಿ ಇದ್ದು ಕೂಡ ಈಗ ಬಂದು ಅದೇ ಜಾಗದಲ್ಲಿ ಮಾಡಬೇಕನ್ಬಿಟ್ಟು ಕುತಂತ್ರ ಮಾಡಬೇಕಂತೇಳಿ ಈಗ ಶಾಸಕರನ್ನ ಕರೆಸಿ ಅರವತ್ತೈದು ಲಕ್ಷ ಫಂಡ್ ಬಂದಿದೆ. ಆ ಫಂಡಲ್ಲಿ ನಾವು ರಸ್ತೆ ಸಿ ಸಿ ರಸ್ತೆ ಮತ್ತು ಸಿ ಸಿ ಚರಂಡಿ ಮಾಡ್ತೀವಿ ಅಂತೇಳಿ ಅದೇ ಜಾಗದಲ್ಲಿ ಗುದ್ಲಿ ಪೂಜೆ ಮಾಡಿಸ್ಬಿಟ್ಟಾಗಾರೆ. ಈ ಥರ ಗೊಂದಲ ಮಾಡೋದು ಬೇಡ ಅಂತೇಳಿ ನಾವು ಶಾಸಕರನ್ನ ಕೇಳ್ಕೊಂತ ಇರೋದು. ಈ ಥರ ಗೊಂದಲ ಸೃಷ್ಟಿ ಮಾಡಬಾರ್ದು, ಹಳ್ಳಿಗಳಲ್ಲಿ ಆಗಿರೋದ್ರಲ್ಲಿ ಬಂದು ಇವಾಗ ಪೂಜೆ ಮಾಡೋಂಥ ಅವಶ್ಯಕತೆ ಇಲ್ಲ ಅಂತೇಳಿ ನಾವು ಕೇಳ್ಕೊಂತ ಇದ್ದೀವಿ.
ಅಲ್ಲ, ಚರಂಡಿ ಆಗಿರೋದನ್ನ.
ಆದರೂ ಕೂಡ ನಾವು ರುದ್ರಭೂಮಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಗೆ ಈಗಾಗಲೇ ಎರಡೂ ಬದಿಯಲ್ಲಿ ಚರಂಡಿ ನಿರ್ಮಾಣ ಮಾಡಿದ್ದೇವೆ. ಸಿಸಿ ರಸ್ತೆ ಕಾಮಗಾರಿ ಮಾತ್ರ ಬಾಕಿ ಇದೆ. ಒಂದು ವೇಳೆ ನೀವು ಪೂಜೆ ಮಾಡಿದರೂ ಕೂಡ ಸಿಸಿ ರಸ್ತೆ ಎಂದು ಮಾತ್ರ ಬ್ಯಾನರ್ ಹಾಕಿಸಬೇಕಿತ್ತು. ಬ್ಯಾನರ್ನಲ್ಲಿ ಸಿಸಿ ರಸ್ತೆ ಹಾಗೂ ಚರಂಡಿ ಎಂದು ಬ್ಯಾನರ್ ಕಟ್ಟಿ ಜನರನ್ನು ಯಾಕೆ ದಿಕ್ಕು ತಪ್ಪಿಸುತ್ತೀರಾ ಎಂದು ಪ್ರಶ್ನೆ ಮಾಡಿದರು.
ಒಂದು ವೇಳೆ ಅವರಿಗೆ ಅಭಿವೃದ್ಧಿ ಮಾಡುವ ಇಚ್ಛಾಶಕ್ತಿ ಇದ್ದರೆ ಗ್ರಾಮದಲ್ಲಿ ಇನ್ನೂ ಮಾಡಬೇಕಾದ ರಸ್ತೆಗಳು ಸಾಕಷ್ಟಿವೆ ಹಾಗೂ ಗ್ರಾಮದಿಂದ ಸೊಣ್ಣದೇನಹಳ್ಳಿಯವರೆಗೆ ಸಂಪರ್ಕ ಕಲ್ಪಿಸುವ ರಸ್ತೆಯು ಹದಗೆಟ್ಟಿದೆ, ಆ ರಸ್ತೆಯನ್ನು ಅಭಿವೃದ್ಧಿಪಡಿಸಲಿ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್, ಬಿಜೆಪಿ ಮುಖಂಡರಾದ ನಾಗರಾಜ್, ಶಿವಕುಮಾರ್, ಕೆಟಿಆರ್ ರಮೇಶ್, ಮುನಿವೆಂಕಟಪ್ಪ, ಕೆಸಿ ನಾಗರಾಜ್, ಮರಿಯಪ್ಪ ಸೇರಿದಂತೆ ಹಲವಾರು ಬಿಜೆಪಿ ಕಾರ್ಯಕರ್ತರು ಇದೇ ಸಂದರ್ಭದಲ್ಲಿ ಹಾಜರಿದ್ದರು.
ಗ್ರಾಮದಲ್ಲಿ ಇನ್ನೂ ನಮ್ಮದು ಮುಖ್ಯ ರಸ್ತೆ ಬಂದು ಈಗ ಮೊದಲು ಒಂದು ಸಾರಿ ಪೂಜೆ ಮಾಡಿದರು, ಎಮ್ ಎಲ್ ಎ ಅವರೇ ಮಾಡಿದರು.
ಒಂದೂವರೆ ಕಿಲೋಮೀಟ್ರ್.
ಅದರಲ್ಲಿ ಪೂಜೆ ಮಾಡಿಬಿಟ್ಟು ಅವ್ರ ಕೈಯಲ್ಲಿ ಆ ರೋಡ್ ಮಾಡ್ಸೋಕ್ಕಾಗಿಲ್ಲ. ರೋಡ್ ಮಾಡೋಕ್ಕಾಗದಿದ್ದಾಗ ಎಮ್ ಟಿ ಬಿ ಅವ್ರು ಬಂದು ಎರಡು ಕಿಲೋಮೀಟ್ರ್ ಮಾಡಿಸಿದ್ರು. ತಿರುಗಿ ಇನ್ನೂ ಒಂದು ಕಿಲೋಮೀಟ್ರಿಗೆ ಟೆಂಡ್ರ್ ಆಗಿತ್ತು. ಟೆಂಡ್ರ್ ಆದಾಗ ಎಲೆಕ್ಷನ್ ಅನೌನ್ಸ್ ಆದಾಗ ಕೋಡ್ ಆಫ್ ಫಂಡ್ ಸ್ಟಾರ್ಟ್ ಆಗಿ ಅದು ಪೆಂಡಿಂಗ್ ಆಯಿತು. ಪೆಂಡಿಂಗ್ ಆದಮೇಲೆ ಟೆಂಡ್ರ್ ಕ್ಯಾನ್ಸಲ್ಲು. ಕ್ಯಾನ್ಸಲ್ ಆದಮೇಲೆ ಈಗ ಸುಮಾರು ಸರಿ ಕೇಳೋರೆ, ನಮ್ಗೆ ಆ ರಸ್ತೆ ಜಾಸ್ತಿ ತೊಂದರೆ ಆಗೈತೆ, ಅದನ್ನು ತರ ಹಾಕ್ಸ್ಕೊಡ್ರಿ ಅಂತೇಳಿ. ಇದುವರೆಗೂ ನಮ್ಗೆ ಅನುದಾನ ಇಲ್ಲ, ಆ ಅನುದಾನ ಇಲ್ಲ, ಈಗ ಕೊಡ್ತೀನಿ, ನಾಳೆ ಕೊಡ್ತೀನಿ, ಪೂಜೆ ಮಾಡೋಕೆ ಬರ್ತೀನಿ ಅಂತೇಳಿ ಏಳು ಗಂಟೆ ಹೋಗ್ತಾವ್ರೆ. ಇದುವರೆಗೂ ಅದು ಮಾಡಿಲ್ಲ. ಮುಖ್ಯ ರಸ್ತೆ ಇವಾಗ ಅದರಲ್ಲಿ ಎಲ್ಲ ನಮ್ಮ ಒಂದೇ ಊರವ್ರು ಓಡಾಡಲ್ಲ. ಸೊಣ್ಣನಹಳ್ಳಿ, ಕುಂಬಳಹಳ್ಳಿ, ಚಿಂತಾಮಣಿ ರಸ್ತೆಯಿಂದ ಸೂಲಿಬೆಲೆ ರಸ್ತೆ ಲಿಂಕ್ ರಸ್ತೆನೂ ಅದು, ಅದನ್ನು ಅಭಿವೃದ್ಧಿ ಪಡಿಸ್ದಿರ. ಈಗ ಇಲ್ಲಿ ಯಾವುದೋ ಒಂದು ಸಬ್ ರೋಡ್ಗಳು ಬಂದು ಕೆಲಸ ಮಾಡೋದಕ್ಕೆ ಬಂದು ಈ ಥರ ತೊಂದರೆ ಮಾಡೋಂಥ ಅವಶ್ಯಕತೆ ಏನಿರಲಿಲ್ಲ. ಬೇರೆ ಇದ್ದು ಇನ್ನೂ ಬೇರೆ ಸಾರ್ವಜನಿಕ ರಸ್ತೆಗಳು ಸಬ್ ರೋಡ್ಗಳು ಇನ್ನೂ ಬೇಕಾದಷ್ಟೆಲ್ಲ ಇದೆ, ಐದಾರು ರೋಡ್ ಇದೆ, ಅಲ್ಲೆಲ್ಲ ಮಾಡ್ಬೋದಾಗಿತ್ತಲ್ಲ. ಇಲ್ಲಿ ನಮಗೆ ಮಾಡೋಂಥ ಕೆಲಸದಲ್ಲಿ ಬಂದು ಪೂಜೆ ಮಾಡೋಂಥ ಅವಶ್ಯಕತೆ ಏನಿತ್ತು ಅಂತ ನಾವು ಕೇಳ್ತಾ ಇದ್ವಿ.
ಮೂವತ್ತು ವರ್ಷ ಆಗಿತ್ತು ಒತ್ತುವರಿ ಆಗಿದ್ದನ್ನ ಜನಗಳು ಇದು ಸರ್ವೆ ಮಾಡಿ ಈ ಸ್ಮಶಾನಕ್ಕೆ ಜಾಗ ಬಿಡಿಸಿ, ಆಮೇಲೆ ಒತ್ತುವರಿ ತೆರವು ಮಾಡಿಸಿ ಅದನ್ನು ಜೆ ಸಿ ಬಿಲಿ ತೆಗೆದು ನರಕದಲ್ಲಿ ಕೆಲಸ ಮಾಡ್ತಾವ್ರೆ.
ಆಲ್ಮೋಸ್ಟ್ ಎಲ್ಲ ಒಂದು ಕೆಲಸಗಳಂದರೆ ಎಮ್ ಟಿ ಬೇರೆ ಒಂದು ನೈಂಟಿ ಪರ್ಸೆಂಟ್ ನಮ್ಮಲ್ಲಿ ಟಾರ್ ಆಗ್ಬೋದು, ಕುಡಿಯೋ ನೀರು ಆಗೋದು, ಆರು ಬೋರ್ವೆಲ್ ಹಾಕ್ಕೊಟ್ಟಿದ್ದಾರೆ. ಜಲ್ ಜೀವನ್ಗೆ ಮೂರು ಕೋಟಿ ಕೊಟ್ಟಿದ್ದಾರೆ ನಮ್ಮೂರಿಗೆ. ಆಮೇಲೆ ಈ
ಜಲ್ ಜೀವನದೂ ತೊಂದರೆ ಮಾಡಿಬಿಟ್ಟು ನಿಲ್ಲಿಸ್ಬಿಟ್ಟಾರೆ, ಈಗ ಅದನ್ನು ಕೆಲಸ ನಡೀತಲ್ಲ.
ನ ನಮ್ಮೂರಲ್ಲಿ ನಮ್ಮ ಹೊಲ ನಮ್ಮ ರಸ್ತೆಗಳು, ತೋಟಗಳಿಗೆ ತುಂಬ ತೊಂದರೆ ಆಗ್ತಾಯಿತ್ತು. ಇವರು ನಾಗರಾಜಣ್ಣವರು ತುಂಬ ಅಲ್ಲಿ ಇನ್ನೊಂದು ಡೊಂಗರ ಇದೆ, ಅಲ್ಲಿ ತುಂಬ ದುಸ್ಥಿರವಾಗಿತ್ತು ಅದು. ಆ ರಸ್ತೆ ಮತ್ತು ಈ ರಸ್ತೆ, ಸ್ಮಶಾನದ್ದು ಅಭಿವೃದ್ಧಿ ಇಷ್ಟೆಲ್ಲ ಮಾಡ್ತಾಯಿದ್ದೀರಿ. ನಾವು ಎಮ್ ಎಲ್ ಎ ಇಲ್ಲ ನಮ್ಗೆ ಇವಾಗ, ಎಮ್ ಎಲ್ ಸಿ ಇದ್ದಾರೆ. ಅದರಲ್ಲೂ ತಂದು ನಾವು ಎಮ್ ಎಲ್ ಸಿಯಲ್ಲಿ ಇವಕ್ಕೂ ನಮ್ಮೂರಿಗೆ ಎಮ್ ಎಲ್ ಸಿ ಗ್ರಾಂಟೇ ಬಂದಿಲ್ಲ. ಆದ್ರೂ ಎಮ್ ಟಿ ಬಿ ನಾಗರಾಜಣ್ಣವರು ಇವಾಗ ಹತ್ತು ಲಕ್ಷ ಕೊಟ್ಟಿದ್ದಾರೆ ನಮ್ಮೂರಿಗೆ. ಅದಕ್ಕಿಂತ ಮುಂಚೆ ಸುಮಾರು ನಾಲ್ಕೈದು ಕೋಟಿ ಕೆಲಸ ಮಾಡಿದ್ದಾರೆ. ಕೆರೆಯಲ್ಲಿ ರಸ್ತೆ ಇರ್ಬೋದು, ಬೋರ್ವೆಲ್ ಬೋರ್ವೆಲ್ಗಳಿರ್ಬೋದು, ಕುಡಿನ ಸಂಪುಗಳಿರ್ಬೋದು, ಆರಾರು ಲಕ್ಷ ರೂಪಾಯಿ ಮೂರು ಸಂಪುಗಳು ಮಾಡಿಕೊಟ್ಟಿದ್ದಾರೆ. ಆಮೇಲೆ ವಾಟ್ರ್ ಫಿಲ್ಟ್ರ್ಗಳಿರ್ಬೋದು. ಎಮ್ ಟಿ ಬಿ ನಾಗರಾಜಣ್ಣವರು ನಮ್ಮ ಕುಂಬಳಹಳ್ಳಿಗೆ ಅಂದರೆ ಒಂಥರ ಕಾಮಧೇನು ಇದ್ದಂಗೆ, ಏನನ್ನ ಕೇಳಿ ಕೊಡ್ತಾರೆ. ಆದರೆ ನಮ್ಮ ಶಾಸಕರಾಗಲಿ ನಾವು ಇನ್ನೊಬ್ಬರ ಮೇಲೆ ಏನೋ ದೂಷಣೆ ಮಾಡೋದು ಬೇಡ, ನಾವು ಏನು ಮಾಡಿದ್ರನ್ನ ಅದು ಮಾತ್ರ ಹೇಳ್ಕೊಳ್ಳೋಣ. ಇನ್ನೊಬ್ಬರ.
ಎಲ್ಲ ಕಡೆ ಬೋರ್ಡ್ಗಳು ಹಾಕಿರೋದು, ಕೆಲಸಗಳಾಗಿರೋದು ಎಲ್ಲ ಎಮ್ ಟಿ ಪಿ ಕಡೆಯಿಂದನೇ. ಇವ್ರದ್ದು ಯಾವ ಕೆಲಸನೂ ಆಗಿಲ್ಲ. ಸುಮ್ಮ ಸುಮ್ಮನೆ ಬರೋದು, ಪೂಜೆಗಳು ಮಾಡೋದು, ಏನೋ ಒಂಥರ ಗೊಂದಲ ಅದು ಬಿಡಿಸಿ ಹೋಗೋದು ಅಷ್ಟೇ ಕೆಲಸ ಆಗಿರೋದು.